ಚಂದ್ರಶೇಖರ್ ಅವರೇ, ಚಾಲೆಂಜಿಂಗ್ ಸ್ಟಾರ್ Darshan ಅವರನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಲಾಗಿದೆ. ಅದರ ಜೊತೆಗೆ ಅವರ ಆಪ್ತೆ ಪವಿತ್ರ ಗೌಡ ಅವರನ್ನು ಕೂಡ ಬಂಧನಕ್ಕೆ ಒಳಪಡಿಸಲಾಗಿದೆ. ಹಾಗಾದ್ರೆ ಪೊಲೀಸರು ಯಾವ ರೀತಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಏನಿದೆ ಸದ್ಯದ ಅಪ್ಡೇಟ್ಸ್?
ನಯನ, Darshan ಅವರ ಬಂಧನದ ನಂತರ ಪೊಲೀಸ್ ಕಸ್ಟಡಿಗೆ ಅವರನ್ನು ತೆಗೆದುಕೊಂಡು ಪ್ರಾಥಮಿಕ ಹಂತದ ವಿಚಾರಣೆ ಮಾಡಲಾಗಿದೆ. ಮತ್ತು ಅದಕ್ಕಿಂತ ಮುಂಚೆ ಬೌರಿಂಗ್ ಆಸ್ಪತ್ರೆಯ ವೈದ್ಯರು ವೈದ್ಯಕೀಯ ತಪಾಸಣೆ ಮಾಡಿದ್ದಾರೆ. Darshan ಹಾಗೂ ಪವಿತ್ರ ಗೌಡ ಹಾಗೂ ಉಳಿದ ಒಟ್ಟು 13 ಜನ ಏನಿದ್ದಾರೆ ಎಲ್ರಿಗೂ ಸಹ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿ ಅವರಿಗೆ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಎದುರು ಹಾಜರುಪಡಿಸುವಂತ ಪ್ರಕ್ರಿಯೆ ನಡೀತಾ ಇದೆ. ಹಾಗಾಗಿ ಈಗ ಪೊಲೀಸರ ತನಿಖೆ ಈಗ ಪ್ರಗತಿಯಲ್ಲಿದೆ. ಪೊಲೀಸರಿಗೆ ಈಗ ಪ್ರಾಥಮಿಕವಾಗಿಯೇ ಹಲವು ಮೇಲ್ನೋಟದ ಸಾಕ್ಷಿಗಳು ಮತ್ತೆ ಸಾಂದರ್ಭಿಕ ಸಾಕ್ಷಿಗಳು ಸಿಕ್ಕಿದೆ. ಈಗ ಬಹಳ ಮುಖ್ಯವಾಗಿ ಆ ಡೆಡ್ ಬಾಡಿ ಕಲಸಿಪಾಳ್ಯದ ಒಂದು ಮೋರಿಯಲ್ಲಿ ಬಿದ್ದಿತ್ತು. ಆ ಮೋರಿಯಲ್ಲಿ ಬಿದ್ದಂತ ವ್ಯಕ್ತಿ ಯಾರು ಅಂತೇಳಿ ಪತ್ತೆ ಮಾಡಬೇಕಾಗಿತ್ತು. ಆದ್ರೆ ಏನು ರೇಣುಕಾಸ್ವಾಮಿ ಅಂತ ಪತ್ತೆ ಆದ್ಮೇಲೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅದಕ್ಕಿಂತ ಮುಂಚೆನೆ ಚಿತ್ರದುರ್ಗದಲ್ಲಿ ದಾಖಲಾಗಿತ್ತು. ಚಿತ್ರದುರ್ಗದಲ್ಲಿ ಇದ್ದಂತ ರೇಣುಕಾಸ್ವಾಮಿ ಇಲ್ಲಿ ಬಂದಿತ್ತು ಹೇಗೆ ಅಂತೇಳಿ ಪರಿಶೀಲನೆ ಮಾಡ್ತಾ ಇದ್ರು. ಅವರ ಮೊಬೈಲ್ ನಂಬರ್ ತೆಗೆದುಕೊಂಡು ಮೊಬೈಲ್ ನಂಬರ್ ಟ್ರ್ಯಾಕ್, ಆ ಕಾಲ್ ಹಿಸ್ಟ್ರಿಗಳನ್ನ ಎಲ್ಲ ಅಧ್ಯಯನ ಮಾಡ್ತಾ ಇದ್ರು ಪೊಲೀಸರು. ಆ ಸಂದರ್ಭದಲ್ಲಿ ಮೂವರು ವ್ಯಕ್ತಿಗಳು ಹೋಗಿ ಸರೆಂಡರ್ ಆಗಿದ್ದಾರೆ ಪೊಲೀಸರಿಗೆ. ಪೊಲೀಸ್ ಠಾಣೆಗೆ ಹೋಗಿ ನಾವೇ ಕೊಲೆ ಮಾಡಿದ್ದು ಅಂತೇಳಿ ಅವರು ಒಪ್ಕೊಂಡಿದ್ದಾರೆ. ಅಲ್ಲಿ ಆ ಸಂದರ್ಭದಲ್ಲಿ ಅವರು ಹಣದ ವ್ಯವಹಾರ ಇತ್ತು ರೇಣುಕಾಸ್ವಾಮಿ ಜೊತೆಗೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅಲ್ಲಿ ಮೂವರನ್ನು ಪ್ರತ್ಯೇಕವಾಗಿ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಮೂವರು ಹೇಳಿದಂತ ಹೇಳಿಕೆಗಳು ತಾಳಮೇಳ ಇದ್ದಿಲ್ಲ, ಒಂದಕ್ಕೊಂದು ಪೂರಕವಾಗಿದ್ದಿಲ್ಲ. ನಂತರ ಅವರಿಗೆ ಸ್ಪಷ್ಟವಾಯಿತು, ಈ ಕೊಲೆ ಪ್ರಕರಣ ಏನಿದೆ, ಕೊಲೆ ಪ್ರಕರಣದಲ್ಲಿ ಈ ಮೂವರು ಮಾತ್ರ ಅಲ್ಲ, ಇನ್ನೂ ಬೇರೆ ಬಹಳಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ ಮತ್ತು ಇವ್ರು ಹೇಳ್ತಿರತಕ್ಕಂಥ ವಿಷಯ ಸತ್ಯ ಅಲ್ಲ ಅನ್ನೋದು ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ಅವ್ರನ್ನ ಬಾಯಿ ಬಿಡಿಸಿದಾಗ ಅವರು Darshan ಅವರ ಹೆಸರನ್ನು ಹೇಳಿದ್ದಾರೆ. ಖ್ಯಾತ ಚಿತ್ರನಟ, ಚಾಲೆಂಜಿಂಗ್ ಸ್ಟಾರ್ Darshan. Darshan ಹೆಸರು ಕೇಳಿದಾಗ ಬಹುಶಃ ಪೊಲೀಸರಿಗೂ ಒಂದು ಶಾಕ್ ಆಗಿರುತ್ತೆ. ಈಗ ಸರಿಸುಮಾರು ಆ ವ್ಯಕ್ತಿಗೆ ಮೇಲೆ ಹಲ್ಲೆ ಮಾಡಿ ಸತ್ತ ನಂತರ ಎಸೆದ ಮೇಲೆ ಒಂದು 24 ಗಂಟೆಗಳ ಕಾಲ, ಒಂದು ದಿನಗಳ ಕಾಲ ಅವ್ರ ದೇಹ ಯಾರಿಗೂ ಪತ್ತೆಯಾಗಿಲ್ಲ. ಅಲ್ಲಿ ನಾಯಿಗಳು ಎಳೆದಾಡ್ತಾ ಇದ್ದದನ್ನು ನೋಡಿ ಅಲ್ಲಿ ಇದ್ದಂತ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಅವರು ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಆಗ ಬಂದು ನೋಡಿದಾಗ ಅಲ್ಲಿ ಬಾಡಿ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಅಂದ್ರೆ ಇಲ್ಲಿ ಒಂದು ಮೂರು ಅಂಶಗಳನ್ನ ಪೊಲೀಸರು ಬಹಳ ಗಮನವಿಟ್ಟು ಪರಿಶೀಲನೆ ಮಾಡ್ತಾರೆ. ಒಂದು, ಆ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಸರಿಸುಮಾರು 200 ಕಿಲೋಮೀಟರ್ ದೂರದವರೆಗೆ ಕರ್ಕೊಂಡು ಬಂದು ಒಂದು ಶೆಡ್ ನಲ್ಲಿ ಹಾಕಿದಂತ ಘಟನೆ. ಅಂದ್ರೆ ಅವರ ಅಲ್ಲಿ ಬಂದು ಕರ್ಕೊಂಡು ಬಂದು ಹಲ್ಲೆ ಮಾಡೋವರೆಗೂ ನಡೆದಂತ ಘಟನೆಗಳು. ಎರಡನೇದು, ಹಲ್ಲೆ ಮಾಡಿದ ನಂತರ ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಆದಂತ ಘಟನೆಗಳು. ನಂತರ ವ್ಯಕ್ತಿ ಸತ್ತಿದ್ದಾನೆ ಅಂತ ಅಂದ್ಮೇಲೆ ಅದ್ ಯಾರು ವ್ಯಕ್ತಿಗಳು ಹಲ್ಲೆ ಮಾಡಿರ್ತಾರೆ ಅವರ ವರ್ತನೆ, ಈ ಮೂರನ್ನು ಸಹ ಗಮನಿಸ್ತಾರೆ. ಈಗ ಉದಾಹರಣೆಗೆ ಆ ದರ್ಶನ್ ಅವರು ಅಥವಾ ದರ್ಶನ್ ಅವರ ಕಡೆಯವರು ಸುಮ್ಮನೆ ಹಲ್ಲೆ ಮಾಡಿದ್ರು, ಕೊಲೆ ಮಾಡ್ಬೇಕು ಅಂತೇಳಿ ಅವ್ರ ಉದ್ದೇಶ ಇದ್ದಿಲ್ಲ ಅಂತ ಆಗಿದ್ರೆ ಸುಮ್ಮನೆ ಹಲ್ಲೆ ಮಾಡೋದು ಅಥವಾ ಸತ್ಬಿಟ್ಟ, ಹೊಡೆದ್ಬಿಟ್ರ ತಕ್ಷಣ ಸತ್ಬಿಟ್ಟ ಅಂತಂದ್ರೆ ಅದಕ್ಕೆ ಕಾನೂನಲ್ಲಿ ಒಂದು ನಿಯಮ ಇದೆ, ಒಂದು ಸೆಕ್ಷನ್ ಇದೆ, ಅದನ್ನ ಕಲ್ಪಬಲ್ ಹೋಮಿಸೈಡ್ ಅಂತ ಹೇಳ್ತಾರೆ, ಮಾನವೀಯ ಹತ್ಯೆ ಅಂತೇಳಿ. ಅಂದ್ರೆ ಕೊಲೆ ಮಾಡೋ ಉದ್ದೇಶ ಇದ್ದಿಲ್ಲ, ಆದ್ರೆ ಜಗಳ ಆಯ್ತು, ಪೆಟ್ಟು ಬಿತ್ತು, ಅವಾಗ ಕೊಲೆ ಆಯ್ತು ಅಂತೇಳಿ. ಆದ್ರೆ ಕೊಲೆ ಮಾಡೋ ಉದ್ದೇಶ ಇದ್ದಿಲ್ಲ ಅನ್ನೋದು ಪ್ರೂವ್ ಆಗ್ಬೇಕಾಗಿತ್ತು. ಅಲ್ಲಿ ಬಂದು ಕೇವಲ ಅಲ್ಲಿ ಕೊಲೆ ಮಾಡೋ ಉದ್ದೇಶ ಇಲ್ಲ ಅಂತಂದ್ರೆ ಚಿತ್ರದುರ್ಗದಿಂದ ಅವ್ರನ್ನ ಇಲ್ಲಿ ಕರ್ಕೊಂಡು ಬರೋದಿದೆಯಲ್ಲ, ಅದು ಒಂದು ಬೇರೆ ತರದ್ದೇ ಪ್ರಕರಣಕ್ಕೆ ಒಂದು ಚಿತ್ರಣವನ್ನು ಕೊಡುತ್ತೆ. ಅಲ್ಲಿಂದ ಎತ್ತಾಕೊಂಡು ಬರೋದು ಅಂತ ಹೇಳೋದು ಬಹಳ ಬೀದಿ ಭಾಷೆಯಲ್ಲಿ ಏನ್ ಹೇಳ್ತಾರೆ, ಚಿತ್ರದುರ್ಗದಿಂದ ಎತ್ತಾಕೊಂಡು ಬೆಂಗಳೂರಿಗೆ ಬಂದ್ರು ಅಂತೇಳಿ. ಅಲ್ಲಿ ನಡೆದಂತ ಘಟನೆಗಳೇನಿದೆ ಅದು ಈ ಅಪರಾಧಕ್ಕೆ, ಈ ಕ್ರೈಮ್ಗೆ ಪೂರಕವಾದ ಒಂದು ಘಟನೆ ಅಲ್ಲಿ ಮೊದಲೇ ನಡೆದಿದೆ ಅಂತ. ಆಮೇಲೆ ಅಲ್ಲಿ ಹಲ್ಲೆ ಆಗಿದೆ, ಹೊಡೆದಿದ್ದಾರೆ ಅಂತಂದ್ರೆ ಅಲ್ಲಿ ಇನ್ನ ಕೆಲವರು ಹೇಳುದು ಮಾರಕಾಸ್ತ್ರದಿಂದ ಹಲ್ಲೆ ಆಗಿಲ್ಲ ಅಂತೇಳಿ. ಮಾರಕಾಸ್ತ್ರದಿಂದ ಹಲ್ಲೆ ಆಗಿಲ್ಲ, ಹಾಗಾಗಿ ಅದು ತುಂಬಾ ಗುರುತರವಾದ ಆ ಕ್ರೈಮ್ ಅಲ್ಲ, ಅದೊಂದು ಕಲ್ಪಬಲ್ ಹೋಮಿಸೈಡ್ ಅಂತಕ್ಕಂಥ ವಾದವೂ ಸಹ ಈಗ ಹಲವು ಕಡೆ ಚರ್ಚೆ ನಡೀತಾ ಇದೆ. ಆದ್ರೆ ಕೈ ಮತ್ತು ಕಾಲಿಗಿಂತ ಪ್ರಬಲವಾದ ಆಯುಧ ಮತ್ತೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಆ ವ್ಯಕ್ತಿಗೆ ಆ ಕೈ ಯಾವುದೇ ಒಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡದೆ ಇರಬಹುದು, ಸಾಧ್ಯತೆ ಅಲ್ಲಿ ಇನ್ನು ತನಿಖೆಯಿಂದೆಲ್ಲ ಗೊತ್ತಾಗಬೇಕಾಗಿದೆ. ಆದ್ರೆ ಆ ವ್ಯಕ್ತಿ ಸಾಯುವಂತ ಪೆಟ್ಟು ಬಿದ್ದಿದೆ ಅಂತಂದ್ರೆ ಅದಕ್ಕೆ ಕೇವಲ ಕೈ ಮತ್ತೆ ಕಾಲನ್ನ ಮಾತ್ರ ಬಳಸಿದೆ ಅಂತಂದ್ರೆ ಅದು ಕಲ್ಪಬಲ್ ಹೋಮಿಸೈಡ್, ಮಾನವೀಯ ಹತ್ಯೆ ಆಗುತ್ತಾ ಅಂತಕ್ಕಂಥ ಅಂಶವೂ ಸಹ ಪರಿಶೀಲನೆಗೆ ಬರುತ್ತೆ. ಈಗ ಆ ವ್ಯಕ್ತಿ ಸತ್ತಿದ್ದಾನೆ ಅಂತ ಗೊತ್ತಾದ್ಮೇಲೆ ಅಲ್ಲಿ ಹಲ್ಲೆ ಮಾಡಿದಂತವ್ರು ಏನ್ ಮಾಡ್ಬೇಕಾಗಿತ್ತು? ಇದು ಕಲ್ಪಬಲ್ ಹೋಮಿಸೈಡೇ ಆಗಿದ್ರೆ, ಮಾನವೀಯ ಹತ್ಯೆನೇ ಆಗಿದ್ರೆ ಅಲ್ಲಿ ಏನ್ ಮಾಡ್ಬೇಕಿತ್ತು ಅಂತಂದ್ರೆ ಅಲ್ಲಿ ಯಾವ ವ್ಯಕ್ತಿಗಳಿದ್ದಾರೆ, ಯಾರಾದ್ರೂ ಇರ್ಬೋದು. ಅಲ್ಲಿ ದರ್ಶನ್ ಇದ್ರು ಅಂತ ಹೇಳ್ತಾರೆ, ಪವಿತ್ರ ಗೌಡ ಇದ್ರು ಅಂತ ಹೇಳ್ತಾರೆ, ಇನ್ನೂ ಹಲವು ಅವ್ರ ಬಾಡಿಗಾರ್ಡ್ಗಳೆಲ್ಲ ಇದ್ರು ಅಂತ ಹೇಳ್ತಾರೆ. ಅದು ಯಾರು ಹೇಗಿದ್ರು ಅನ್ನೋದು ಇನ್ನು ಪೂರ್ವ ತನಿಖೆ ಆದ್ಮೇಲೆ ಗೊತ್ತಾಗಬೇಕಾಗಿರೋ ಅಂಶ. ಈಗ ಯಾರೇ ಇರ್ಲಿ ಅಲ್ಲಿ ಆ ಜಾಗದಲ್ಲಿದ್ದರು, ಆ ಕ್ರೈಮ್ ನಡೆದಂತ ಜಾಗದಲ್ಲಿದ್ದವರು ಯಾರೇ ಇರ್ಲಿ, ಅವರು ಆ ಹತ್ಯೆ ಆಗಿದೆ ಅಥವಾ ಆತ ಸಾವು ಕಂಡಿದ್ದಾನೆ ಅಂತ ಗೊತ್ತಾಗ್ಲೂ ಅವ್ರು ಏನ್ ಮಾಡ್ಬೇಕಾಗಿತ್ತು? ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಮಾಹಿತಿ ಕೊಡ್ಬೇಕಾಗಿತ್ತು. ಹಿಂಗೆ ಒಂದು ಯಾವ್ದೋ ವಿಷಯಕ್ಕೆ ನಮ್ಮಿಬ್ಬರ ಮಧ್ಯೆ ಕ್ಲಾಸ್ ನಡೀತಾ ಇತ್ತು, ಆ ಸಂದರ್ಭದಲ್ಲಿ ಹಲ್ಲೆ ಆಗಿದೆ, ಆತ ಸಾವು ಕಂಡುಬಿಟ್ಟಿದ್ದಾನೆ ಅಂತ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರೆ ಬಹುಶಃ ನ್ಯಾಯಾಲಯಗಳು ಸಹ ಇಂಥ ಒಂದು ವರ್ತನೆಯನ್ನ ಗಮನಿಸ್ತವೆ ನ್ಯಾಯಾಲಯಗಳು. ಆದ್ರೆ ಇಲ್ಲಿ ಆ ವ್ಯಕ್ತಿಯ ರೇಣುಕಾಸ್ವಾಮಿಯ ಸಾವು ಆದ ನಂತರ ಆತನ ದೇಹವನ್ನು ತೆಗೆದುಕೊಂಡು ಕಲಾಸಿಪಾಳ್ಯದ ಯಾವುದೋ ಒಂದು ಮೋರಿಗೆ ತಗೊಂಡೋಗಿ ಎಸಿತಾರೆ. ಅಂದ್ರೆ ಇವರು ಸಾಕ್ಷಿಗಳನ್ನ ನಾಶ ಮಾಡ್ತಕ್ಕಂತ, ಸಾಕ್ಷಿಗಳನ್ನ ಮುಚ್ಚಿ ಹಾಕ್ತಕ್ಕಂತ ಪ್ರಯತ್ನವನ್ನ ಆ ಸಂದರ್ಭದಲ್ಲೇ ಶುರು ಮಾಡಿದ್ರು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇದು ಒಟ್ಟಾರೆ ಆ ಕ್ರೈಮ್ ನ ಸ್ವರೂಪ ಏನಿದೆ ಅದನ್ನ ತೀರಾ ಗಂಭೀರವನ್ನಾಗಿಸಿದೆ. ಹಾಗಾಗಿ ನ್ಯಾಯಾಂಗ ಪ್ರಕ್ರಿಯೆ ನಡಿಬೇಕಾದ್ರೆ ಈ ಏನು ಘಟನೆಗಳಿದಾವೆ, ಆ ವ್ಯಕ್ತಿನ ಕರ್ಕೊಂಡು ಸಾಯೋದಕ್ಕಿಂತ ಮುಂಚೆ ಹೇಗಿತ್ತು ಅಲ್ಲಿ ನಡೆದಂತ ಘಟನೆಗಳೇನು, ಆತನ ಮೇಲೆ ಹಲ್ಲೆ ನಡೆದಂತ ಸಂದರ್ಭದಲ್ಲಿ ಆದಂತ ಘಟನೆಗಳೇನು, ಆ ವ್ಯಕ್ತಿ ಮೃತಪಟ್ಟ ನಂತರ ಆದಂತ ಘಟನೆಗಳೇನು, ಇವೆಲ್ಲವೂ ಸಹ ನ್ಯಾಯಾಂಗ ಸಂಪೂರ್ಣವಾಗಿ ಪರಿಶೀಲನೆ ಮಾಡುತ್ತೆ. ಆದ್ರೆ ಈಗ ನಡೆದಿರೋ ರೀತಿ ನೋಡಿದ್ರೆ ಅತ್ಯಂತ ಹೇಯವಾದ ಒಂದು ಹೀನಸ್ ಕ್ರೈಮ್ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ನ್ಯಾಯಾಂಗ ಇದ್ರ ಬಗ್ಗೆ ಪೂರಕವಾದ ತನಿಖೆಯನ್ನ ಮಾಡುತ್ತೆ. ಇನ್ನ Darshan ಬಂಧಿತರಾಗಿದ್ದಾರೆ, ಅವರ ಆಪ್ತೆ, ಅವರ ಗೆಳತಿ ಪವಿತ್ರ ಗೌಡ ಬಂಧಿತರಾಗಿದ್ದಾರೆ. ಒಟ್ಟು 13 ಜನ ಬಂಧಿತರಾಗಿದ್ದಾರೆ. ಯಾರು ಯಾವ ಮಟ್ಟಿನ ಅಪರಾಧವನ್ನ ಎಸಗಿದ್ದಾರೆ ಅನ್ನೋದು ಸಹ ತನಿಖೆಯ ಸಂದರ್ಭದಲ್ಲೇ ಗೊತ್ತಾಗಬೇಕಾದ ವಿಷಯ. ಈಗ ಮೊದಲೇ ಹಂತದಲ್ಲಿ ತನಿಖೆ ಸಂದರ್ಭದಲ್ಲಿ Darshan ಅವರಾಗ್ಲಿ, Darshan ಹೇಳ್ತಾ ಇರ್ಬೋದು ನಾನು ಏನೂ ಮಾಡಿಲ್ಲ, ನಾನು ಎಂತದೂ ಮಾಡಿಲ್ಲ, ಏನೂ ಆಗಿಲ್ಲ ಅಂತ ಹೇಳಿ. ಆದ್ರೆ Darshan ಇನ್ನೂ ಆ ಜಾಗದಲ್ಲಿ ಇದ್ರೋ ಇಲ್ವೋ ಅನ್ನೋದು ಪ್ರೂವ್ ಆಗ್ಬೇಕಾದ ವಿಷಯ. ಆದ್ರೆ ಅಲ್ಲಿ ಹಲ್ಲೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ Darshan ಅವರ ಉಪಸ್ಥಿತಿ ಇತ್ತು ಅಂತಂದ್ರೆ ಅದು ಸಹ ಅಪರಾಧವೇ ಆಗುತ್ತೆ. ಅಲ್ಲಿ ಒಂದು ಅಪರಾಧ ಘಟಿಸ್ತಾ ಇದೆ ಅಂತ ಸಂದರ್ಭದಲ್ಲಿ ಅವರು ತಡಿಲಿಲ್ಲ ಅಂತಂದ್ರೆ ಅದು ಅಪರಾಧ ಕೃತ್ಯವೇ, ನ್ಯಾಯಾಂಗದ ಪ್ರಕಾರ, ಕಾನೂನಿನ ಪ್ರಕಾರ ಅಪರಾಧ ಕೃತ್ಯವೇ ಆಗುತ್ತೆ. ಅಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಸಹ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ. ಅದು ನೇರವಾಗಿ ಅವರು ಹಲ್ಲೆ ಮಾಡಿದ್ರೆ ಅದು ಇನ್ನು ಬೇರೆ ತರದ ಒಂದು ಕ್ರಿಮಿನಲ್ ಸ್ವರೂಪವೇ ಆಗುತ್ತೆ. ಹಾಗಾಗಿ ಈ ಇಡೀ ಘಟನೆ ಏನಿದೆ ಇದು ಒಂದ್ ರೀತಿ ಎಲ್ರಿಗೂ ಶಾಕಿಂಗ್ ಆಗಿದೆ. ಎಲ್ರೂ ಸಹ ಆಘಾತದಲ್ಲಿದ್ದಾರೆ. Darshan ಅಭಿಮಾನಿಗಳು ಸಹ ಆಘಾತದಲ್ಲಿದ್ದಾರೆ. ಇಡೀ ಕನ್ನಡ ಚಿತ್ರರಂಗ ಆಘಾತದಲ್ಲಿದೆ. ಯಾರು ಏನು ಹೇಗೆ ಮಾತಾಡ್ಬೇಕು ಅಂತ ಮಾತಾಡಕ್ ಆಗದೆ ಇರತಕ್ಕಂತ ಒಂದು ಪರಿಸ್ಥಿತಿ ಇದೆ. ಇದೊಂದು ರೀತಿ ಶಾಕಿಂಗ್ ಆದ ವಿಚಾರ. ಅಷ್ಟೆಲ್ಲ ಸಿನಿಮಾಗಳನ್ನು ಮಾಡಿದಂತ, ನನ್ನ ಪ್ರೀತಿಯ ರಾಮು ಸಿನಿಮಾವನ್ನ ಮಾಡಿದಂತ, ಅಥವಾ ಕಾಟೇರದಂತ ಒಂದು ಸಿನಿಮಾವನ್ನ ಮಾಡಿದಂತ ಒಬ್ಬ ನಟ ಹೇಗೆ ಸಿನಿಮಾಗಳಲ್ಲಿ ವಿಲನ್ಗಳನ್ನ ಚಚ್ಚಿ ಚಚ್ಚಿ ಬಿಸಾಕ್ತಾನೋ ಅಂತ ಒಬ್ಬ ನಾಯಕ ಆ ಜನರ ಮನಸ್ಸಲ್ಲಿರ್ತಾರೆ. ಅಂತ ನಾಯಕರು, ಅಂತ ಆದರ್ಶಗಳು ಅಂತ ಅನ್ಕೊಂಡಿರ್ತಾರೆ ಅಭಿಮಾನಿಗಳು. ಅವರು ಇಂಥ ಕೆಲಸವನ್ನ ಮಾಡಿದಾಗ ಅದು ನಿಜವಾಗ್ಲೂ ಆಘಾತಕಾರನೇ. ಅಂತ ಒಂದು ಆಘಾತವನ್ನ ಅವರ ಅಭಿಮಾನಿಗಳು, ಕನ್ನಡ ಚಿತ್ರರಂಗ, ಕನ್ನಡಿಗರು ಈಗ ಅನುಭವಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಯನ.
ಓಕೆ, ಪೊಲೀಸರ ಮುಂದೆ ಸಾಮಾನ್ಯವಾಗಿ ಎಲ್ಲರೂ ಒಂದು ಹೇಳಿಕೆಯನ್ನ ನೀಡ್ತಾರೆ ಭಯದಲ್ಲಿ. ಆದ್ರೆ ಅದು ನ್ಯಾಯಾಧೀಶರ ಮುಂದೆ ನೀಡುವಾಗ ಆ ಹೇಳಿಕೆಗಳು ಬದಲಾಗುವಂತ ಸಾಧ್ಯತೆಗಳು ಇರುತ್ತಲ್ವಾ? ಈ ಪ್ರಕರಣದಲ್ಲೂ ಹಾಗೇನಾದ್ರೂ ಆಗ್ಬಹುದಾ?
ಖಂಡಿತವಾಗ್ಲೂ ನಯನ, ಪೊಲೀಸರ ಮುಂದೆ ಹೇಳ್ತಕ್ಕಂಥ ಹೇಳಿಕೆ ಏನಿದೆ ಇದು ಪ್ರಾಥಮಿಕವಾಗಿ FIR ಅನ್ನ ದಾಖಲಿಸಕ್ಕೆ ಒಂದು ಪೂರಕವಾದ ಹೇಳಿಕೆ ಮಾತ್ರ ಆಗಿರುತ್ತೆ. ಅದಾದ ನಂತರ ಪೊಲೀಸರು ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಅನ್ನ ಹಾಕ್ತಾರೆ, ನಂತರ ನ್ಯಾಯಾಲಯದ ಮುಂದೆನೂ ಸಹ ಪ್ರೊಡ್ಯೂಸ್ ಮಾಡ್ತಾರೆ. ಆಗ ಯಾವುದೇ ಒಬ್ಬ ವ್ಯಕ್ತಿ ಪೊಲೀಸರ ಮುಂದೆ ನೀಡಿದಂತ ಹೇಳಿಕೆಯನ್ನ ಅವರು ನಿರಾಕರಣೆ ಮಾಡಬಹುದು. ಇಲ್ಲ, ನಾನು ಆ ರೀತಿ ಹೇಳಿಲ್ಲ, ನನಗೆ ಬೆದರಿಸಿದ್ರು, ಒತ್ತಡ ಹಾಕಿದ್ರು, ಹಿಂಗ್ ಬೇರೆ ಬೇರೆ ಏನಾದ್ರೂ ಕಾರಣಗಳನ್ನು ಹೇಳ್ಬೋದು ನ್ಯಾಯಾಲಯದ ಮುಂದೆ. ಆದ್ರೆ ಇಲ್ಲಿ ಜವಾಬ್ದಾರಿ ಇರೋದು ತನಿಖಾಧಿಕಾರಿಗಳದ್ದು. ಪೊಲೀಸರ ಮುಂದೆ ಹೇಳಿದಂತ ಹೇಳಿಕೆಗೆ ಪೂರಕವಾದ ಸಾಕ್ಷಿಗಳನ್ನ ಅವರು ಚಾರ್ಜ್ ಶೀಟ್ ಅಲ್ಲೇ ಅಥವಾ ಪೂರಕವಾದ ಸಾಕ್ಷಿಗಳನ್ನ ತನಿಖೆಯ ಮೂಲಕ ಸಂಗ್ರಹಿಸಿದ್ರೆ, ಅದನ್ನ ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿದ್ರೆ, ಆಮೇಲೂ ಸಹ ಅವ್ರೇನಾದ್ರೂ ಹೇಳಿಕೆಗಳನ್ನ ತಿರುಚಿದ್ರೆ ಅಥವಾ ನಾನು ಹಾಗೆ ಹೇಳಿಲ್ಲ ಅಂತ ನಿರಾಕರಣೆ ಮಾಡಿದ್ರೆ, ಆಗ ಆ ಸಾಬೀತು ಮಾಡ್ತಕ್ಕಂಥ ಜವಾಬ್ದಾರಿ ಆ ತನಿಖಾಧಿಕಾರಿದೇ ಆಗಿರುತ್ತೆ, ಆ ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ. ಅವರು ಈ ಘಟನೆ ನಡೆದಾಗ ಸಂದರ್ಭದಲ್ಲಿ ಏನೇನಾಯ್ತು, ಕೊಲೆ ಮಾಡ್ಲಿಕ್ಕೆ ಇಂಥವರೇ ಕಾರಣ, ಈ ಕಾರಣದಿಂದಲೇ ಕೊಲೆ ಆಯ್ತು ಅನ್ನೋದನ್ನ ಪ್ರತ್ಯಕ್ಷ ಸಾಕ್ಷಿಗಳಿಂದ ಅವ್ರು ಸಾಬೀತು ಮಾಡ್ಬೇಕಾಗತ್ತೆ. ಪ್ರತ್ಯಕ್ಷ ಸಾಕ್ಷಿಗಳು ಇಲ್ಲ, ಅಲ್ಲಿದ್ದವರೆಲ್ಲ ಅಷ್ಟೇ ಜನ ಅಂತಂದ್ರೆ ಸಾಂದರ್ಭಿಕ ಸಾಕ್ಷಿಗಳಿಂದ ಅದನ್ನ ಪ್ರೂವ್ ಮಾಡ್ಬೇಕಾಗತ್ತೆ. ಇನ್ನ ಮೆಡಿಕಲ್ ಅಂತೂ ನ್ಯಾಯಾಂಗದ ಪ್ರಕ್ರಿಯೆ, ಮೆಡಿಕಲ್ ಜೂರಿಸ್ಪ್ರುಡೆನ್ಸ್ ಅಂತೂ ತುಂಬಾನೇ ಮುಂದುವರೆದಿದೆ. ಹಾಗಾಗಿ ಈ ಒಂದೊಂದು ದೇಹದ ಮೇಲೆ ಆಗಿರ್ತಕ್ಕಂಥ ಪ್ರತಿಯೊಂದು ಗಾಯವೂ ಸಹ ಎಷ್ಟು ಫೋರ್ಸ್ ಆಗಿ, ಯಾವುದರಿಂದ, ಆಯುಧದಿಂದನೋ ಕೈಯಿಂದನೋ ಕಾಲಿಂದನೋ ಯಾವ ರೀತಿ ಹಲ್ಲೆ ಆಗಿದೆ ಅನ್ನೋದು ಮೆಡಿಕಲ್ ನಲ್ಲೇ ಅದು ಪ್ರೂವ್ ಆಗ್ಬಿಡುತ್ತೆ. ಹಾಗಾಗಿ ಈ ಸಾಕ್ಷಿಗಳೇನಿದೆ, ಈ ಸಾಕ್ಷಿಗಳನ್ನ ತನಿಖೆ ಮಾಡಿ ಸಮರ್ಥವಾಗಿ ಕ್ರೋಢೀಕರಿಸಿ ಅದನ್ನ ಚಾರ್ಜ್ ಶೀಟ್ ಮೂಲಕ ನ್ಯಾಯಾಲಯಕ್ಕೆ ಸಲ್ಲಿಸಿ ನಂತರ ನಡೆಯುವಂತ ಸಾಕ್ಷಿ ವಿಚಾರಣೆ ಆಗಿರ್ಬೋದು ಅಥವಾ ಬೇರೆ ಬೇರೆ ನ್ಯಾಯಾಂಗ ಪ್ರಕ್ರಿಯೆ ಆಗಿರ್ಬೋದು, ಅಂತ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಮತ್ತೆ ಸರ್ಕಾರ ಎಷ್ಟು ಸಮರ್ಥವಾಗಿ ಅದನ್ನ ನ್ಯಾಯಾಲಯದ ಮುಂದೆ ಅದನ್ನ ಸಾಬೀತು ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಪ್ರಕರಣ ಹೇಗೆ ಮುಂದೆ ನಡೆಯುತ್ತೆ ಅನ್ನೋದು ತೀರ್ಮಾನ ಆಗುತ್ತೆ. ಅವರ ಸಾಕ್ಷಿಗಳನ್ನ, ಅವ್ರು ಹೇಳಿದಂತ ಹೇಳಿಕೆಗಳನ್ನ ಬದಲಾಯಿಸಬಹುದು ಅಥವಾ ನಿರಾಕರಿಸಬಹುದು, ಆದ್ರೆ ತನಿಖಾಧಿಕಾರಿಯ ಮೇಲೆಯೇ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ನಯನ,
ಒಂದ್ ವೇಳೆ ಇಂತಹ ಪ್ರಕರಣಗಳಲ್ಲಿ ಆರೋಪ ಸಾಬೀತಾದ್ರೆ ಯಾವ ರೀತಿಯ ಶಿಕ್ಷೆಗಳು ಸಿಗುತ್ತೆ?
ಈಗ ಇಲ್ಲಿ ನಡೆದಂತ ಘಟನೆಯನ್ನ ನೋಡಿದ್ರೆ ಒಬ್ಬ ವ್ಯಕ್ತಿಯಿಂದ ಇದು ಕೊಲೆಯಾಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದ್ ರೀತಿ ಸಂಘಟಿತವಾದಂತ ಒಂದು ಅಪರಾಧ ಕೃತ್ಯ ಆಗಿದೆ ಇಲ್ಲಿ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ಇಂತಹ ಕೃತ್ಯವನ್ನ ಮಾಡ್ಲಿಕ್ಕಾಗಿ ಯೋಜನೆಯನ್ನ ಸಹ ರೂಪಿಸಿದ್ದಾರೆ, ಪ್ಲಾನ್ ಮಾಡಿದ್ದಾರೆ. ಆತನನ್ನ ಅಲ್ಲಿಂದ ಕರ್ಕೊಂಡು ಬಂದು, ದುರ್ಗದಿಂದ ಕರ್ಕೊಂಡು ಬಂದು ಬೆಂಗಳೂರಿಗೆ ತಂದು ಅಲ್ಲಿ ಕೂಡ್ ಹಾಕಿ ಆಮೇಲೆ ಹಲ್ಲೆ ಮಾಡಿ, ಇದೊಂದ್ ರೀತಿ ಸಂಘಟಿತ ಅಪರಾಧ ಇದು. ಇವರೆಲ್ಲರೂ ಸಹ ಇನ್ವಾಲ್ವ್ ಆಗಿದ್ದಾರೆ. ಅಲ್ಲಿ ಯಾರ ಕೊನೆಯ ಪೆಟ್ಟಿನಿಂದ ಬೇಕಾದ್ರೂ ಅವನ ಜೀವ ಹೋಗಿರ್ಬೋದು, ಆದ್ರೆ ಅದಕ್ಕಿಂತ ಮುಂಚೆ ಪೆಟ್ಟು ಕೊಟ್ಟವರೆಲ್ಲರೂ ಸಹ ಆ ಜೀವವನ್ನ ಹರಣ ಮಾಡ್ಲಿಕ್ಕೆ, ಜೀವ ಹೋಗ್ಲಿಕ್ಕೆ ಕಾರಣವಾದಂತ ಪೆಟ್ಟೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ಸಮಾನ ಅಪರಾಧಿಗಳಾಗಿರ್ತಾರೆ. ಆದ್ರೆ ಇಂಥ ಅಪರಾಧಗಳಲ್ಲಿ ಅದನ್ನ ಸಾಬೀತು ಮಾಡ್ಬೇಕಾಗುತ್ತೆ ಪೊಲೀಸರು. ಯಾರು ಹೆಚ್ಚು ಜವಾಬ್ದಾರಿ ಆಗಿದ್ದಾರೆ, ಯಾರ ಕಾರಣದಿಂದ ಈ ರೀತಿ ಆಗಿದೆ, ಯಾರ ಪ್ರಚೋದನೆಯಿಂದ ಆಗಿದೆ, ಯಾರು ನೇರವಾಗಿ ಹಲ್ಲೆಯನ್ನ ಮಾಡಿದ್ದಾರೆ, ಇವೆಲ್ಲವನ್ನೂ ಪ್ರೂವ್ ಮಾಡ್ಬೇಕಾಗುತ್ತೆ. ಆದ್ರೆ ಕೊಲೆ ಅಂತ ಸಾಬೀತಾದ್ರೆ ಅವರಿಗೆ ಜೀವಾವಧಿ ಶಿಕ್ಷೆ ಖಚಿತವಾಗಿರುತ್ತೆ. ಕೊಲೆ ಅಂತ ಸಾಬೀತಾದ್ರೆ ಇದರಲ್ಲಿ ಎಷ್ಟು ಜನಕ್ಕೆ ಜೀವಾವಧಿ ಶಿಕ್ಷೆ? ಇನ್ನು ಕೆಲವರು ಏನಾಗುತ್ತೆ ಅಂದ್ರೆ 13 ಜನರಲ್ಲಿ 13 ಜನನು ಸಹ ಶೆಡ್ಡಲ್ಲಿದ್ದು ಅವರಿಗೆ ಆ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿದ್ರು ಅಂತಂದ್ರೆ ಎಲ್ಲರೂ ಸಮಾನವಾಗಿ ಆರೋಪಿಗಳಾಗಿರ್ತಾರೆ. ಇನ್ನು ಕೆಲವರು ಏನಾಗಿರ್ತಾರೆ, 13 ಜನದಲ್ಲಿ ಒಬ್ರು ಕರ್ಕೊಂಡು ಬಂದವರಾಗಿರ್ತಾರೆ, ಒಬ್ರು ಕಮ್ಯುನಿಕೇಟ್ ಮಾಡೋದರಾಗಿರ್ತಾರೆ, ಒಬ್ರು ಅವರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟವರಾಗಿರ್ತಾರೆ, ಅಥವಾ ಅಪರಾಧ ಗೊತ್ತಿದ್ರು ಸಹ ಸುಮ್ಮನಿದ್ದರಾಗಿರ್ತಾರೆ.
ಅಂತ ವ್ಯಕ್ತಿಗಳಲ್ಲಿ ಶಿಕ್ಷೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ಬೋದು. ನ್ಯಾಯಾಂಗದ ಪ್ರಕ್ರಿಯೆ ಹೇಗೆ ನಡೆಯುತ್ತೋ ಅದು ಪೊಲೀಸರ ತನಿಖೆಯ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರೆ ನೇರವಾಗಿ ಯಾರು ಭಾಗಿಯಾಗಿದ್ರೆ ಕೊಲೆ ಅಂತ ಸಾಬೀತಾದ್ರೆ ಅವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ ಅಥವಾ 7 ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಅಂತೂ ಆಗುತ್ತೆ. ಆದ್ರೆ ಇವೆಲ್ಲವೂ ಸಹ ಹೇಗೆ ಸಾಬೀತಾಗುತ್ತೆ, ಹೇಗೆ ಪೊಲೀಸರು ತನಿಖೆಯನ್ನ ನಿರ್ವಹಿಸ್ತಾರೆ ಮತ್ತೆ ನ್ಯಾಯಾಲಯದ ಮುಂದೆ ಅದನ್ನ ಹೇಗೆ ಸಾಬೀತು ಮಾಡ್ತಾರೆ ಅನ್ನೋದ್ರ ಮೇಲೆನೆ ನಿರ್ಧಾರ ಆಗುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.